Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಾವು ದೋಸೆ ಸಂಪಳಿಗೆನ ರೆಡಿ ಮಾಡಿದಾದ್ಮೇಲೆ ಇವಾಗ ಸಮ್ಮರ್ ಆಗಿರೋದ್ರಿಂದ ಬೇಗ ಉಬ್ಬಂದ್ಬಿಡುತ್ತೆ. ಹಾಗೆ ಉಬ್ಬಾರ್ದು ಅನ್ನೋದಾದರೆ ಈ ಥರ ಎಲೆಗಳನ್ನ, ವೀಳ್ಯದೆಲೆನ ಅದ್ರ ಮೇಲ್ಗಡೆ ಹಾಕಿ ಇಡಿ, ಅದು ಕೆಳಗಡೆ ಎಲ್ಲ ಚೆಲ್ಲಲ್ಲ. ಅದೇ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಉಬ್ಬಿರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿ ಉಬ್ಬಿರುತ್ತೆ, ಕೆಳಗಡೆ ಎಲ್ಲ ಚೆಲ್ಲಲ್ಲ, ಮತ್ತು ಹುಳಿನೂ ಕೂಡ ಇರಲ್ಲ. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಆ ರುಬ್ಬಿರ್ತೀವಲ್ಲ, ಆ ರುಬ್ಬಿದಾಗ ಆ ಮಿಕ್ಸಿ ಜಾರ್ನಲ್ಲಿ ತಕ್ಷಣ ತೊಳೆಯೋಕ್ಕಾಗಲ್ಲ, ಅದ್ರದ್ದು ಲೋಳೆ ಅಂಶ ಎಲ್ಲ ಉದ್ನಿ ಬೆಳೆದು ಹಾಗೆ ಇರುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ಪಾತ್ರೆ ತೊಳೆಯೋ ಸೋಪು ಅಥವಾ ಸರ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಒಂದು ರೌಂಡು ಮಿಕ್ಸಿಲಿ ನಾವು ರುಬ್ಕೊಂಡ್ರೆ ಅದರಲ್ಲಿರುವಂಥ ಮಿಶ್ರಣ ಎಲ್ಲ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಮಿಕ್ಸಿ ಜಾರು ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿ ನೀಟಾಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಮಕ್ಕಳಿಗೆ ಹಾಲು ಬೂಸ್ಟ್ ಕೊಟ್ಟಾಗ ಅಥವಾ ಯಾವ್ದಾದ್ರು ಹಾರ್ಲಿಕ್ಸ ಕೊಟ್ಟಾಗ, ಮಾಲ್ಟಾ ಕೊಟ್ಟಾಗ ಫಸ್ಟು ಸಕ್ಕರೆನ ಹಾಕಿ, ಸಕ್ಕರೆ ಹಾಕಾದ್ಮೇಲೆ ಬೂಸ್ಟು ಅಥವಾ ಹಾರ್ಲಿಕ್ಸು ಅಥವಾ ಮಾಲ್ಟನ್ನು ಹಾಕಿ, ಹೀಗೆ ಹಾಕಿ ಅದ್ರ ಮೇಲೆ ಹಾಲನ್ನು ಬಿಟ್ಟಾಗ ಕೆಳಗಡೆ ಯಾವುದೇ ರೀತಿ ಬೂಸ್ಟು ಗಟ್ಟಿ ಆಗಲ್ಲ. ತುಂಬ ಚೆನ್ನಾಗಿ ನೀಟಾಗಿ ಎಲ್ಲ ಕೂಡ ಮಿಕ್ಸ್ ಆಗಿ ಕುಡಿಯೋಕ್ಕೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ, ಫಸ್ಟೇ ಬೂಸ್ಟ್ ಹಾಕ್ಬಿಟ್ರೆ ಕೆಳಗಡೆನೇ ಬೂಸ್ಟು ಉಳ್ಕೊಬಿಡುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಅರ್ಜೆಂಟ್ಗೆ ಮಕ್ಕಳಿಗೆ ಹಾಲು ಆರಬೇಕು ಅಂಥ ಟೈಮಲ್ಲಿ ಈ ರೀತಿ ಒಂದು ಬೌಲ್ಗೆ ನೀರನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಹಾಲನ್ನು ಇಡಿ, ಬೇಗ ತಣ್ಣಗಾಗುತ್ತೆ. ಅಥವಾ ತಟ್ಟೆಗೆ ಬಿಟ್ಟು ಕೂಡ ಇಡ್ಬೋದು. ಒಂದು ಮೊಟ್ಟೆನ ನಾವು ಈ ರೀತಿ ಒಡೆದಾಗ ಕೆಲವೊಂದು ಸಲ ಅದ್ರ ಸಿಪ್ಪೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆವಾಗ ಸ್ಪೂನ್ ಸಹಾಯದಿಂದ ತೆಗಿಬೋದು, ಬಟ್ ಅಷ್ಟು ಚೆನ್ನಾಗಿ ಬರಲ್ಲ. ಈ ರೀತಿ ಮೊಟ್ಟೆನ ಸಿಪ್ಪೆಯಿಂದನೇ ಆ ಮೊಟ್ಟೆ ಸಿಪ್ಪೆನ ತೆಗಿಯೋದ್ರಿಂದ ತುಂಬ ಈಸಿಯಾಗಿ ನೀಟಾಗಿ ನಾವು ಮೊಟ್ಟೆ ಸಿಪ್ಪೆನ ತೆಗಿಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಟಿಶ್ಯೂ ಪೇಪರು ಅಥವಾ ಮಾಮೂಲಿ ನ್ಯೂಸ್ ಪೇಪರ್ ಮೇಲೆ ಈ ಮೊಟ್ಟೆ ಸಿಪ್ಪೆನ ನಾನು ವಾಶ್ ಮಾಡಿಲ್ಲ. ಆ ಮೊಟ್ಟೆ ಸಿಪ್ಪೆನ ಹಾಗೆ ಇಡೋದ್ರಿಂದ ಅದರಲ್ಲಿ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ, ಸಿನ್ ಥರ ಬರ್ತಾ ಇರುತ್ತೆ. ಅದನ್ನು ಹಲ್ಲಿಗಳು ಎಲ್ಲೆಲ್ಲಿ ಬರುತ್ತೆ, ನಿಮ್ಮ ಮನೆಗಳ ಹಲ್ಲಿಗಳು ಜಾಸ್ತಿ ಇದ್ದಾಗ ಆ ಪ್ಲೇಸಲ್ಲಿ ಇಡೋದ್ರಿಂದ ಹಲ್ಲಿಗಳು ಆ ಸ್ಮೆಲ್ ಕಂಡ್ರಾಗಲ್ಲ, ಹಾಗಾಗಿ ಬರಲ್ಲ. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ರೀತಿ ಮೊಟ್ಟೆ ಸಿಪ್ಪೆಯಿಂದ ಚಾಕುಗಳನ್ನ ಈ ರೀತಿ ಉಜ್ಜೋದ್ರಿಂದ ಚಾಕು ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಮೊಟ್ಟೆ ಸಿಪ್ಪೆ ಅಂತ ಬಿಸಾಕಕ್ಕೆ ಹೋಗಬೇಡಿ, ಅದರಿಂದ ತುಂಬ ಉಪಯೋಗ ಇದೆ. ಆಲ್ರೆಡಿ ಸುಮಾರು ವೀಡಿಯೋಸ್ನ ನಾನು ಹಾಕಿದ್ದೀನಿ, ಹೋಗಿ ನನ್ನ ಚಾನಲಲ್ಲಿ ಚೆಕ್ ಮಾಡ್ಬೋದು. ಈ ಮೊಟ್ಟೆ ಸಿಪ್ಪೆನ ಪೌಡರ್ ಮಾಡಿಕೊಂಡು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿರ್ತವೆ, ಹೂವು ಕೂಡ ತುಂಬ ಚೆನ್ನಾಗಿ ಬಿಡುತ್ತೆ. ಮತ್ತು ಈ ಮೊಟ್ಟೆ ಸಿಪ್ಪೆನ ಪೌಡರ್ ಬಿಸಿಲಲ್ಲಿ ಒಣಗಿಸಿ ಪೌಡರ್ ಮಾಡಿಕೊಂಡು ಲವಂಗದ ಪೌಡರ್ನ ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಹಲ್ಲುಜ್ಜೋದ್ರಿಂದ ಹಲ್ಲು ತುಂಬ ಚೆನ್ನಾಗುತ್ತೆ ಮತ್ತು ಹಲ್ಲು ನೋವು ಕೂಡ ಕಡಿಮೆ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.